ಅವನೇ ಕೃಷ್ಣ ಪಾಂಡವರ ಬೆನ್ನಿಗೆ ಬಂದ ನಿತ್ತ. ಯಾಕೆ ನಿತ್ತ?
ಯಾಕೆ ನಿತ್ತ?
ಪಾಂಡವರು ಜಗತ್ತದೊಳಗ ಧರ್ಮದಿಂದ ನಡೆದಿರು.
ಹೌದು.
ಹಾಲಳ್ಳಿ ಗ್ರಾಮದಲ್ಲಿ
ಏನಾಗಿದ್ರಿಪ್ಪ?
ಮಾಳಿಂಗರಾಯ ದೇವರ ಅಂಗಳದಲ್ಲಿ
ಹಾ ಹಾ
ಒಡ್ಡೋಲಗ ಶಿವಸ್ಥಾನ ಸೇವೆಯನ್ನ ಕೇಳಕ್ಕೆ ಬಂದಿರತಕ್ಕಂತ
ಹೌದು.
ಎಲ್ಲಾ ನಮ್ಮಪ್ಪನ ಸಕಲ ಭಕ್ತಾದಿಗಳೇ, ತಮಗೆಲ್ಲರಿಗೆ
ಏನ್ ಕೇಳಿದ್ರಿಪ್ಪ?
ಉತ್ನಾಳ ಕಲಾ ತಂಡದ ಪರವಾಗಿ ಎರಡನೇ ಸಂದಿನ ಕೋಟಿ ಕೋಟಿ ಭಕ್ತಿ ನಮನಗಳನ್ನು ಹೇಳಿ
ಹೇಳಿ.
ಇವತ್ತಿನ ದಿವಸದಲ್ಲಿ ಬಂಧುಗಳೇ, ಜಾತ್ರಾ ಬಹಳ ರಂಗೇರ್ಯದ.
ಹಾ ಹಾ ಹೌದು.
ತಾವೆಲ್ಲ ಬಹಳ ಹುರುಪಿಲೆ ಕೂಡಿ ಗರದಿಲೆ ಜಾತ್ರೆ ಮಾಡ್ಲಕತ್ತೀರಿ.
ಹಲೋ. ಹಾ ಹಾ
ಇಲ್ಲಿ ಹಾಲು ಸಿರುಗುರದವರಿಗೆ ಮತ್ತು ಉತ್ನಾಳದವರಿಗೆ ಹಾಲು ಮತದಲ್ಲಿ ಹಲವಾರು ವಿಚಾರಗಳನ್ನ ನಡೆದು ಬಂದಾವ.
ನಡೆದು ಬಂದಾವ್ರಿಪ್ಪ.
ಹೌದಿಲ್ರಿ?
ಹೌದ್.
ಮಹಾತ್ಮರು ಒಂದು ಮಾತನ್ನ ಹೇಳ್ತಾರೆ ಇದಕ್ಕ.
ಏನ್ ಹೇಳ್ತಾರಿಪ್ಪ ಮಹಾತ್ಮರು?
ತೂ ಆಯಾ ನಹಿ ತುಜೆ ಲಾಯಾ ಗಯಾ ಹೈ,
ಹಾ ಹಾ
ತೂ ಆಯಾ ನಹಿ ತುಜೆ ಲಾಯಾ ಗಯಾ ಹೈ, ತೂ ಜಾನೆ ವಾಲೆ ಮೇ ಸೆ ನಹಿ ತುಜೆ ಲೇಕೆ ಜಾತಾ ಹೈ ಅಂತ ಹೇಳಿದ್ರು ಅವರು.
ಆಹಾ, ಮ್ಯಾಲ್ ಕನ್ನಡ ಮೇ ಬೋಲೋ ಅಂತ ಹೇಳಿದ್ರು ಅವ್ರು.
ಹಿಂಗಂದ್ರೆ ನಿಮ್ಗೆ ಗೊತ್ತಾಗ್ಲಿಲ್ಲ.
ಇಲ್ರಿಪ್ಪ.
ಹಂಗ್ಯಾಂಗ ಗೊತ್ತಾಕದದು?
ಹಾ, ನೀವು ಮಹಾರಾಷ್ಟ್ರದವರು, ನಾವು ಕರ್ನಾಟಕದವರು.
ಮನುಷ್ಯನೇ ಈ ಮೃತ್ಯು ಲೋಕಕ್ಕ, ಈ ಭೂಲೋಕಕ್ಕ ನೀ ಬಂದಾವಲ್ಲ, ನೀ ಬಂದಾವಲ್ಲ, ನಿನಗ ತಂದಾದ.
ಹೌದ್ ಹೌದು ಹೌದು. ಹಾ ಹಾ
ಇಲ್ಲಿದು ಮಾಯಾ ಸಂಸಾರಕ್ಕ ಮೆಚ್ಚಿ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ನಮ್ಮ ಮಾಯಿ ಮೈ ಮ್ಯಾಗಿಂದು ಬೆಳ್ಳಿ ಬಂಗಾರ ಎಲ್ಲ ಬಿಟ್ಟು ಹೋಗಾಕನು ಅಲ್ಲ,
ಹೌದ್. ಹಾ ಹಾ
ಖರೆ ಗುದ್ದು ಒಯ್ತದ ಅಂತ ಹೇಳಿ ಮಾನಭಾವರು ಹೇಳ್ತಾರ.
ಹೇಳ್ತಾರ ಹೇಳ್ತಾರಿಪ್ಪ.
ಹ್ಯಾಂಗ ನೀ ಬಂದಾವ, ನೀ ಬಂದಾವಲ್ಲ, ನೀ ಹೋಗಾವ ಹ್ಯಾಂಗ ಅಲ್ಲ ಅಂದ್ರ ನಮಗ ಒಯ್ದು ತರದು ಡ್ಯೂಟಿ ಯಾರು ಮಾಡ್ತಾರ ಅಂತ ಕೇಳಿದ್ರು ಬಂಧುಗಳೇ, ನಾವು ಮಾಡಿದ ಪಾಪ ಪುಣ್ಯನೇ ನಮಗ ಒಯ್ದು ತರದು ಮಾಡ್ತದ.
ಹೆಂಗಲ್ರಿಪ್ಪ? ಯಾರು ಮಾಡ್ತಾರಿಪ್ಪ? ಹೌದ್
ಇಲ್ಲಿ ಒಳ್ಳೆ ಕರ್ಮ ಮಾಡಿದಿ, ಪಾಪ ಪುಣ್ಯದ ಸಮಾದ ಕೂಡಲೇ ಈ ಮನುಷ್ಯ ಪಿಂಡಾಂಡ ಹುಟ್ಟ್ಯಾದ.
ಹೌದು. ಹೌದ್
ಆ ಪಾಪ ಪುಣ್ಯದ ಹಿಂದೆ ಇಲ್ಲಿ ಹುಟ್ಟಿ ಬಂದಿದಿ.
ಹೌದು.
ಇನ್ನು ಇದ್ರೊಳಗಿಂದ ದಾಟಬೇಕಾದ್ರೆ ಒಳ್ಳೆ ಸುಕರ್ಮ ಮಾಡಿದೆ ಅಂದ್ರೆ ಈ ಜನ್ಮದ ಅಂದ್ರೆ ನಿನಗೆ ನೀಗಲಾಕ ಬರ್ತದ.
ಹಾ ಹಾ
ಈ ಜನ್ಮದ ಅಂದ್ರೆ ನಿನಗೆ ನೀಗಬೇಕಾದ್ರ ನಿನ್ನಲ್ಲಿ ಪುಣ್ಯದ ಫಲ ಬೇಕು.
ಹೌದ್.
ಪುಣ್ಯದ ಗಂಟು ನಿನ್ನಲ್ಲಿ ಇತ್ತು ಅಂದ್ರೆ ನೀ ಸ್ವರ್ಗ ಪ್ರಾಪ್ತಿ ಆಗ್ತಿ, ನಿನಗ ಸಾಹಿತ್ಯ ಮುಕ್ತಿ ಸಿಗ್ತದ.
ಹಾ ಹಾ ಹೌದ್.
ಈ ಪುಣ್ಯ ಮಾಡ್ಬೇಕಾದ್ರ ನಿಂತ್ಕಂಡ ಮಾತಾಡೋದಲ್ಲ, ನಮ್ಮದಿಂದ ಒಂದ್ ಬಾಯಿ ಒಂದ್ ಬಾಯಿ ಮಾತಾಡಿದ್ರ ಅಲ್ಲಿ ಸಾವಿರ ಗಟ್ಟಲೆ ಕಿವಿಗಳು ಕೂತು ಕೇಳ್ತಿರ್ತಾವ.
ಹಾ ಇಲ್ರಿಪ್ಪ. ಹಾ ಕೇಳ್ತಾವ್ ಕೇಳ್ತಾವ.
ಅದು ಮಾತು ಎಟ್ಟೆ ಬರ್ಲಿ ಸ್ವಚ್ಛ ಬರ್ಬೇಕು.
ಹೌದ್.
ನಾ ಇಲ್ಲಿ ಹರ್ಕೊಂಡು ಮಾತಾಡ್ತೀನಿ ಗಂಟ್ಲ, ನೀ ಅಲ್ಲಿ ನಿಂತು ಹೊಡೆದು ಮಾತಾಡ್ತೀನಿ ಅಂದ್ರ ಕೂತವ್ರು ಹೆಂಗ ಹಾಕದ್ ಗೊತ್ತೇನಿದು?
ಹೆಂಗ ಆತದ್ರಿಪ್ಪ?
ಆ ಫಾತ್ಯಾಡ್ಬೇಡ ಅಂದ್ರ ಫಾತ್ಯಾಡ್ದಂಗ ಹಾಕದ್ ಇದು.
ಮಾತಾಡ್ಬೇಡ ಪೋರಿ.
ಅದಕ್ಕೆ ಬಂಧುಗಳೇ, ಈ ಜನ್ಮಕ್ಕ ಪುಣ್ಯದ ಬಲ ಬೇಕಾದ್ರೆ ಏನ್ ಬೇಕು ಅಂತ ಕೇಳಿದ್ರ ಸತ್ಸಂಗ ಮಾಡಿದ್ರ ಪುಣ್ಯ ಬರ್ತದ.
ಹೌದ್. ಏನ್ ಬೇಕ್ರಿಪ್ಪ? ಹೌದ್ ಹೌದ್ ಹೌದ್.
ಅದಕ್ಕೆ ನೀವು ಎಲ್ಲಾರು ಇಲ್ಲಿ ಕೂಡಿರಿ ಅಂದ್ರ ಹಾಲಳ್ಳಿ ಗ್ರಾಮದವರು ಧರ್ಮ ಸಂಗ್ರಹ ಮಾಡ್ಲಿಕ್ಕೆ ಕೂಡಿರಿ ಬಂಧುಗಳೇ.
ಹಾ
ವಿಶೇಷವಾಗಿ ಹೇಳ್ಬೇಕಂದ್ರ
ಏನ್ ಹೇಳ್ಬೇಕು?
ಧರ್ಮದಿಂದ ನಾವು ನಡೆದೇವು ಅಂದ್ರ ನಮಗ ಧರ್ಮ ಕಾಪಾಡ್ತದ.
ಹೌದ್ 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 ಹೌದ್.
ಹೌದಿಲ್ರಿ? ಧರ್ಮ ರಕ್ಷಿತಿ ರಕ್ಷತಾ.
ರಕ್ಷತ.
ಜಗತ್ತದೊಳಗ ಧರ್ಮ ಕಾಪಾಡಿದೆ ಅಂದ್ರೆ ಧರ್ಮದಿಂದ ನೀ ನಡೆದೆ ಅಂದ್ರೆ ನಿನಗ ಧರ್ಮ ಕಾಪಾಡ್ತದ.
ಹೌದ್.
ಯಾರು?
ಯಾರು?
ತಂದೆ ಮಗ, ತಾಯಿ ತಂದೆ, ಗಂಡ ಹೆಂಡತಿ ಎಲ್ಲಾರು ಧರ್ಮದಿಂದ ನಡಿಬೇಕು.
ಹಾ ಹಾ. ಹೌದ್ ಹೌದ್. ಹಾ ಹಾ.
ಯಾಕ?
ಯಾಕ್ರೀಪ?
ಹೆಣ್ಣಿಗೆ ದೇವ್ರು ಯಾರು?
ಯಾರು?
ಹೆಣ್ಣಿಗೆ ದೇವರ ಗಂಡನೇ ದೇವರ ಜಗತ್ತದೊಳಗೆ ಶ್ರುತಿ ಅದ.
ಸುರುತಿ ಸಾರ್ತೈತಿ.
ಗಂಡನೇ ದೇವರಂತ ಭಾವಿಸಿ ನಡೆದಿ, ಗಂಡನೇ ಎಲ್ಲ ಸರ್ವಸ್ವ ನಂದೆ ಅಂದ ಅಂದ್ರೆ ನಿನ್ನ ಕೊನೆ ಕಾಲಕ್ಕೆ ನಿನ್ನ ಮಾಂಗಲ್ಯ ಪರಮಾತ್ಮ ಕಾಪಾಡ್ತಾನ.
ಹಾ ಹಾ.
ಯಾರಿಗೆ ಕಾಪಾಡ್ದ?
ಯಾರಿಗ್ರೀಪ?
ಮಹಾಭಾರತ ಆಗಿ ಹೋಯ್ತು ಭೂಮಿ ತಲೆ ಮೇಲೆ ದ್ವಾಪರ ಯುಗದೊಳಗ.
ಹೌದು.
ಕೌರವರು ಪಾಂಡವರು ಆಸ್ತಿ ಅಂತಾಸ್ತ ಕಾಲಾಗ ಜಗಳ ಮಾಡಿದ್ರು.
ಹಾ ಹಾ.
ಹಸ್ತಿನಾಪುರದ ಪಟ್ಟಣದ ರಾಜ್ಯಕ್ಕೆ ನನಗಾಗಬೇಕಂತ ಕೌರವರಂತಿರು, ಪಾಂಡವರು ನನಗಾಗಬೇಕಂತ ಜಗಳ ಆಯ್ತು.
ಹೌದು.
ಜಗಳ ಆಗೋಕ್ಕಿಂತ ಮುಂಚಿತವಾಗಿ ಧೃತರಾಷ್ಟ್ರ ಗಾಂಧಾರಿ ಹೊಟ್ಟಿಲೆ ನೂರ ಒಂದು ಮಂದಿ ಕೌರವರು, ಪಂಡು ರಾಜ ಕುಂತಿದೇವಿ ಹೊಟ್ಟಿಲೆ ಐದು ಮಂದಿ ಪಾಂಡವರು.
ಏನಾಯ್ತು? ಹೌದು ಹೌದು
ಇಬ್ಬರು ಅಣ್ಣ ತಮ್ಮರಿದ್ರು.
ಹೌದು.
ಕೃಷ್ಣ ಪರಮಾತ್ಮ ಹೇಳ್ದ ದುರ್ಯೋಧನನ ಮನೆ ಅಂಗಳದೊಳಗೆ ನಿಂತು ಸಂಧಿ ಕೇಳ್ದ, ಏ ದುರ್ಯೋಧನ, ಕೌರವರು ಪಾಂಡವರು ನೀವು ನೂರ ಒಂದು ಮಂದಿ, ಅವರು ಐದು ಮಂದಿ ಅಣ್ಣ ತಮ್ಮರು, ಎಲ್ಲ ರಕ್ತಾಂಶಕರಿದ್ರಿ, ಅಣ್ಣ ತಮ್ಮರಿದ್ರಿ.
ಏನತ್ತ? ಹೌದು. ಹಾ ಹಾ.
ಜಗತ್ತದೊಳಗ ನೀ ಮಾಡೋ ಕಾರ್ಯ ಅನ್ಯಾಯದ.
ಹೌದ್.
ಅಪ್ಪ ಗಳಿಸಿದ ಆಸ್ತಿ ಅದ, ಆಸ್ತಿ ಒಳಗ ಪಾಲಾಗಬೇಕಾಗ್ಯದ ದುರ್ಯೋಧನ.
ಹೌದು.
ನಿನ್ನ ನಿಮ್ಮ ಆಸ್ತಿದೊಳಗೆ ಕಾಲ್ ಪಾಲು ಕೊಡ್ಲಿಕ್ಕಂದ್ರು ಐದು ಹಳ್ಳರ ಕೊಡು, ಐದು ಹಳ್ಳಿ ಕೊಡು ಮಾಡ್ಕೊಳ್ತಿದ್ದಾರೆ ಪಾಂಡವರಿಗೆ ಅಂತೇಳಿ ದುರ್ಯೋಧನ ಮುಂದೆ ಸಂಧಿ ಕೇಳಿದ ಕೃಷ್ಣ ಪರಮಾತ್ಮ.
ಹಾ ಹಾ. ಕೊಡು. ಹಾ ಹಾ.
ದುರ್ಯೋಧನ ಕೃಷ್ಣ ಪರಮಾತ್ಮ ಜಗತ್ತದ ಮಾಲೀಕ ಛೇ ಅಂದವ.
ಛೇ ಅಂದವ.
ಕೃಷ್ಣ ನೀ ಹೇಳುದು ಮಾತು ಸಾಧಿಲ್ಲ, ಐದು ಹಳ್ಳಿ ಬಿಡು, ಸೂಜಿ ತುದಿ ಮೇಲೆ ಎಟ್ಟ ಜಾಗದ ನೋಡು ಅಟ್ಟನು ಜಾಗ ಕೊಡುವುದಿಲ್ಲ ಅಂದ ಕೃಷ್ಣ ಪರಮಾತ್ಮಗ ದುರ್ಯೋಧನ.
ಹೌದಾ? ಹೌದ್. ಹಾ
ಆ ಎಳೆಗ ಕೊನೆ ಹಂತಕ್ಕೆ ಬಂದು ಯುದ್ಧ ಮಾಡ್ಲಿಕ್ಕೆ ತಯಾರಾಗಿದ್ರು.
ಹೌದು.
ಗೆರಿ ಕೂಗಿದ್ರು, ಗೆರಿ ಕೊರದ ಕೇಸಿಂದ್ರ ಸಂಕ ಕೂಗಿದ್ರು.
ಹಾ ಹಾ.
ಮುಂದ ನಿಮಗೆ ಕೇಳೋದದ, ಕೌರವರು ಪಾಂಡವರು ಇಬ್ರು ಅಣ್ಣ ತಮ್ಮರು ಆಸ್ತಿ ಕಾಲಾಗ ಯುದ್ಧ ಮಾಡಿದ್ರು.
ಏನ್ ಕೇಳುದ್ರಿಪ್ಪ? ಹಾ ಹಾ.
ಜಗತ್ತದೊಳಗ ಯುದ್ಧ ಯಾರು ಗೆದ್ದ್ರಿ? ದ್ವಾಪರಯುಗದೊಳಗ
ಯಾರೀಪ?
ಪಾಂಡವರು ಗೆದ್ರು.
ಹೌದಾ?
ಕೃಷ್ಣ ಹೇಳಿದ ಮಾತ ಕೇಳಿಲ್ಲ.
ಕೇಳಿಲ್ಲ.
ಅವನೇ ಕೃಷ್ಣ ಪಾಂಡವರು ಬೆನ್ನಿಗೆ ಬಂದ ನಿತ್ತ. ಯಾಕೆ ನಿತ್ತ?
ಯಾಕೆ ನಿತ್ತ?
ಪಾಂಡವರು ಜಗತ್ತದೊಳಗ ಧರ್ಮದಿಂದ ನಡೆದಿರು, ಧರ್ಮ ಬಿಟ್ಟಿತ್ತಲ್ಲ.
ಹೌದು. ಹೌದು.
ಧರ್ಮ ಬಿಡ್ಲಾರ್ದಕ್ಕಾಗಿ ಕೃಷ್ಣ ಪರಮಾತ್ಮ ಪಾಂಡವರ ಹಿಂದ ಬೆನ್ನ ನಿಂದಿರ್ಬೇಕಾಯ್ತು. ಯಾಕ?
ಯಾಕ್ರಿಪ್ಪ?
ತಕಡಿ ಅದ, ತಕಡಿಗೆ ಎರಡು ಪರಡೆವ, ತಕಡಿ ಅದ, ತಕಡಿಗೆ ಎರಡು ಪರಡೆವ.
ಹೌದಾ? ಹಾ ಹಾ.
ಆ ಪರಡಿ ಒಳಗ ಒತ್ತಾಟಿ ಏನದ?
ಹೌದು.
ಕಾಯಿಪಲ್ಯದ ಕಿರಾಣ ಸಂತೆದ ಒತ್ತಾಟಿ ವಜ್ಜಿ ಕಲ್ಲದ.
ಹಾ ಹಾ.
ಆ ಪರಡಿ ಯಕಾಡಿ ಒಜ್ಜದ ಕಾಡಿ ಪರಡಿ ತೆಳಗಿಳಿತದ.
ಹೌದು.
ಖರೆ ಮ್ಯಾಲ ಹಿಡಿಕ್ಯಾಗ ಒಂದು ಮುಳ್ಳದ, ಹಿಂಗ ಕಡ ಮುಳ್ಳದ.
ಹಾ ಹಾ. ಹೌದು.
ಆ ಮುಳ್ಳು ಯಾಕಾಡಿ ಬಾಗ್ತದ ಅಂತ ಕೇಳಿದ್ರ ವಜ್ಜಿದ್ದ ಕಡೆ ಮುಳ್ಳು ಬಾಗ್ತದ.
ಬಾಗ್ತದ್ರೀಪ.
ಏನ್ ಆಗ್ತದ್ರಿ?
ಹಾ ಹಾ.
ಹಾ, ನೀವು ಗುಸುಮುಸ್ ಮಾತಾಡ್ತೀರಿ ಅಂದ್ರ ಮತ್ತ ಹೇಳಿಲ್ರಿ ಅಣ್ಣ ಮಾತ್ರಿ. ಹಾ, ಆ ಮುಳ್ಳ ಹಿಡಿಕ್ಯಾಗ ಹಿಡಿದಿರ್ತಕ್ಕಂತ ಮುಳ್ಳ ಯಕಾಡಿ ಬಾಗ್ತದ, ಯಕಾಡಿ ವಜ್ಜದ ಅಕಾಡಿ ಬಾಗ್ತದ, ವಜ್ಜದ ಕಡೆ ಮುಳ್ಳು ಬಾಗ್ತದ.
ಯಾಕಡೆ ಬಾಗ್ತದ? ಹೌದು. ಹಾ ಹಾ.
ಹೆಂಗ ವಜ್ಜದ ಕಡೆ ಪರಡಿದು ತಕಡಿದ ಮುಳ್ಳು ಬಾಗ್ತದ ನೋಡು, ಹಂಗ ಜಗತ್ತದೊಳಗೆ ಯಾವ ಧರ್ಮದಿಂದ ನಡೀತಾ ನೋಡು, ಅವನ ಹಿಂದೆ ಬೆನ್ನೆಲುಬಾಗಿ ನೆಳ್ಳಾಗಿ ಕಾಯ್ತಾನ ಪರಮಾತ್ಮ ಧರ್ಮದಿಂದ ನಡೆದ ಹತ್ರ.
ಹೌದು. ಹಾ ಹಾ. ಹೌದು. ಹೌದು. ಹಾ ಹಾ.